ಶೃಂಗೇರಿಯಲ್ಲಿ ಕಳ್ಳರ ಕೈಚಳಕ. ಶೃಂಗೇರಿ ಪಟ್ಟಣದ ಮೆಣಸೆ ಗ್ರಾಮದ ಕಲ್ಕಟ್ಟೆ ಎಂಬಲ್ಲಿ ಕಳ್ಳತನವಾಗಿದ್ದು, ದಿನಾಂಕ 3ರಂದು ರಾತ್ರಿ ಸುಮಾರು 9ರಿಂದ 10 ಗಂಟೆಯೊಳಗೆ ಈ ಒಂದು ಗಂಟೆ ಮಧ್ಯೆ ಸಮೀಪದ ಮನೆಯೊಂದರ ಕಾರ್ಯಕ್ರಮಕ್ಕೆ ಹೋಗಿದ್ದ ಬೆನ್ನಲ್ಲೇ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಈ ಕಳ್ಳತನ ನಡೆದಿದೆ. ನರಸಿಂಹವನ ಸಮೀಪದ ಕಲ್ಕಟ್ಟೆಯ ಖುರ್ಷೀದ ಅಬೂಬಕರ್ ಇವರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ 40 ಗ್ರಾಂ ಚಿನ್ನ ಹಾಗೂ 13,000 ನಗದು ಕಳ್ಳತನವಾಗಿದ್ದು, ಶೃಂಗೇರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ಸ್ಪೆಕ್ಟರ್ ಜಕ್ಕಣ್ಣನವರು ಮಾಧ್ಯಮದೊಂದಿಗೆ ಮಾತನಾಡಿ, ಕಳ್ಳರನ್ನು ಆದಷ್ಟು ಬೇಗ ಬಂಧಿಸುವ ಭರವಸೆ ನೀಡಿದ್ರು.
ಈಗ ಫಿಂಗರ್ ಪ್ರಿಂಟ್ ಕರ್ಸಿರ್ತೇವೆ.
ಹಾಂ
ಆಮೇಲೆ ಡಾಗ್ ಸ್ಕ್ವಾಡ್ ಕರ್ಸಲಿಕ್ಕೆ ಸಾಹೇಬ್ ಕೂಡ ಮಾತಾಡಿದ್ದಾರೆ. ಅದು ಬಂದ ಮೇಲೆ ಮುಂದೆ ಈಗ FIR ಮಾಡ್ಕೊಂಡ್ ಬರ್ತಾನೆ. FIR ಮಾಡ್ಕೊಂಡು
ಸರ್, ಇದು ನಿನ್ನೆ ಎಷ್ಟೊತ್ತಿಗೆ ಏನಾದರೂ ಆಗಿದೆ ಏನಾದ್ರು?
ಅದೇ 8:30ರಿಂದ 9 ಗಂಟೆ ಒಳಗೆ, 9, 9:30.
ರಾತ್ರಿ.
ಹೌದು. ಇವರು ಬೇರೆಯವ್ರ ಮನೆ ಫಂಕ್ಷನ್ಗೆ ಹೋದಾಗ ಚಾವಿ ಹಾಕಿ ಹೋಗಿದ್ದಾರೆ ಫಂಕ್ಷನ್ಗೆ.
ಹಾಂ
ಅವಾಗ ಈ ಟೈಪಲ್ಲಿ ಮಾಡಿದ್ದಾರೆ. ನೋಡೋಣ ಅವ್ರು.
ಸ್ಥಳದಲ್ಲಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಕೆಎಸ್ ರಮೇಶ್ ಹಾಗೂ ಪಂಚಾಯಿತಿ ಸದಸ್ಯರಾದ ಅಜಿತ್ ಶೆಟ್ಟಿ ಹಾಜರಿದ್ದು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಇತ್ತೀಚೆಗೆ ಶೃಂಗೇರಿ ಭಾಗದಲ್ಲಿ ಪದೇ ಪದೇ ಕಳ್ಳತನವಾಗುತ್ತಿದ್ದು, ಪೊಲೀಸ್ ಇಲಾಖೆಗೆ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ.
ಈಗ ಇದು ಒಂದು ದುರ್ಘಟನೆ. ಅಬೂಬಕರ್ ಅನ್ನೋರ ಮನೇಲಿ ಇವತ್ತು ನಿನ್ನೆ ಒಂದು 9 ಗಂಟೆ ಸರಿಗೆ ಬೀಗ ಲಾಕ್ ಹೊಡೆದು ಅವ್ರದ್ದು ಹೆಚ್ಚು ಕಡಿಮೆ ಒಂದು 4 ಲಕ್ಷ ಗೋಲ್ಡು ಮತ್ತು ಒಂದು 13,500 ರೂಪಾಯಿ ಕ್ಯಾಶ್ ಹೋಗಿದೆ ಅಂತ ಒಂದು ಅವರು ಹೇಳಿದ್ದಾರೆ. ಈಗ ಡಿಪಾರ್ಟ್ಮೆಂಟಿಗೆ ಮಾಹಿತಿ ಕೊಟ್ಟಂತ ಪ್ರಕಾರ ಬಂದಿದ್ದಾರೆ. ಬಂದು ಅವ್ರದ್ದು ಚಲನವಲನ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ಅವರಿಗೆ ನ್ಯಾಯ ಸಿಗಬೇಕಾಗ್ತದೆ. ಯಾಕೆ ಬಡ ಕುಟುಂಬ, ಯಾಕಂದರೆ ಕೂಲಿ ಕೆಲಸ ಮಾಡಿ ಜೀವನ ಮಾಡುವಂಥ ಕುಟುಂಬ. ಈ ಘಟನೆ ಬಗ್ಗೆ ಸ್ವಲ್ಪ ನಮ್ಮ ಸರ್ಕಾರದ ಎದುರಿನಲ್ಲೂ ಈ ಸಮಯದಲ್ಲಿ ಆಗುವಂಥ ಅನ್ಯಾಯಗಳ ಬಗ್ಗೆ ಓಡಾಡಿ ಸ್ವಲ್ಪ ನೈಟು ಸ್ಕ್ವಾಡ್ಗಳನ್ನ ಹಾಕಿ ಇಂಥ ಘಟನೆ ರೀತಿ ಎಚ್ಚೆತ್ಕೊಳ್ಬೇಕಂತ ಒಂದು ಅಭಿಪ್ರಾಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದು ಒಂದೇ ಮನೆಯಲ್ಲ, ಆಲ್ರೆಡಿ ಅವರು ಮೂರು ಬದಿ ಜಾಗಕ್ಕೆ ವಿಸಿಟ್ ಮಾಡಿದ್ದಾರೆ. ಒಂದು ಜಯರಾಮ್ ಅನ್ನೋರ ಮನೆದು ಬಲ್ಬ್ ತೆಗೆದಿದ್ದಾರೆ.
ಜಯರಾಮ್
ಅಲ್ಲಿ ನಾಯಿ ಬಗಳು ಕೊಳೆ ಅಲ್ಲಿ ಆ ಪಕ್ಕ ಮನೆಯವರು ಎದ್ದು ನೋಡಿ ಸೀದಾ ಈ ಕಡೆ ಬಂದಿದ್ದಾರೆ.
ಮತ್ತು ಸುಬ್ಬಣ್ಣ ಭಟ್ರ ಮನೆ.
ಮತ್ತೆ ಕೆಳಗೆ ಇಲ್ಲೇ ಸುಬ್ಬಣ್ಣ ಭಟ್ರು ಅಂತ ಪಾಠಶಾಲೆ ಹೋಗುವಂಥ ಸುಬ್ಬಣ್ಣ ಭಟ್ರ ಮನೆಗೆ ಹತ್ರ ಹೋಗಿ ಕೆಳಗಿನ ಕಂಬ ಮರ ಹತ್ತಿ ಕಂಬ ಹತ್ತಿ ಅದರದ್ದು ಎರಡು ಅವ್ರ ಮೈನ್ ಲೈನ್ ಕಟ್ ಮಾಡಿದ್ದಾರೆ. ಅಲ್ಲೂ ಅಷ್ಟೇ, ಅಲ್ಲಿ ಲೈಟ್ ಕಟ್ ಮಾಡ್ಕೊಳ್ಳೋ ಪಕ್ಕ ಮನೆಯವ್ರು ಬಂದು ಮಾತಾಡಿದ ತಕ್ಷಣ ಅಲ್ಲಿಂದ ಬೈಕ್ ತಗೊಂಡು ವಾಪಸ್ ಆಗಿರೋ ಮಾಹಿತಿ ಬಂದಿದೆ. ಅದೇನೇ ಇದ್ದರೂ ಇದು ಸ್ಕ್ವಾಡ್ ಬಂದು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾವು ಈ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾವು ಸಾರ್ವಜನಿಕವಾಗಿ ಕೇಳೋಕ್ಕೆ ಇಷ್ಟಪಡ್ತೀವಿ.
ಸರ್, ಇನ್ನೊಂದು ಪ್ರಶ್ನೆ ಇದೆ. ಈ ಕಳ್ತನ ಈ ಶೃಂಗೇರಿ ಭಾಗದಲ್ಲಿ ಇದು ಮೊದಲನೇ ಸರಿ ಆಗ್ತಿರೋದಾ, ಇಲ್ಲ ಈಗ ನಾವು ನೋಡ್ತಿದ್ದಂಗೆ ಬಹಳಷ್ಟು ಕಡೆ ಹರಿಹರಪುರ, ಕೊಪ್ಪ, ನಿಲ್ವಾಗ್ಲು ಈ ತರ ಎಲ್ಲ ಕಡೆ ಎಲ್ಲ ಬಹಳಷ್ಟು ಕಡೆ ಆಗಿದೆ.
ಇಲ್ಲ ಆಗಿದೆ. ಇಲ್ಲ, ನಮಗೆ ಶೃಂಗೇರಿ ತಾಲೂಕಲ್ಲಿ ಆಲ್ರೆಡಿ ಒಂದು 15 ದಿನ ಹಿಂದೆ ಬ್ಯಾಗನಿಲಾಗಿದೆ.
ಇದು ಎರಡನೇ ಘಟನೆ. ಆದರೆ ಅದರಿಂದ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗ್ತದೆ. ಯಾಕಂದರೆ ಮುಂದೆ ರಾತ್ರಿ ಇಲ್ಲಿ ಪೊಲೀಸು ಡಿಪಾರ್ಟ್ಮೆಂಟಲ್ಲಿ ಇವತ್ತು ಹೇಳ್ಬೇಕಂದ್ರೆ ಇವತ್ತು ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ಮತ್ತು ಇಲ್ಲಿ ಸ್ಟಾಫ್ ಕಡಿಮೆ ಇದೆ, ಅವರಿಗೂ ಕೆಲಸ ಮಾಡೋಕ್ಕೆ ತೊಂದರೆ ಇದೆ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಇವತ್ತೇನೆಂದರೆ ನೈಟ್ ಡ್ಯೂಟಿಗೆಲ್ಲ ಹಾಕುವಂಥ ಕಾರ್ಯಕ್ರಮ ಉಂಟು. ಅಂಥ ಕಾರ್ಯಕ್ರಮ ಇಲ್ಲಿ ಯಾವುದೂ ನಡೀತಾ ಇಲ್ಲ. ಆದ್ದರಿಂದ ಪೊಲೀಸ್ ಕಾನ್ಸ್ಟೇಬಲ್ಗಳೆಲ್ಲ ಕಡಿಮೆ ಇದರಿಂದ ಕೆಲಸ ಆಗ್ತಿಲ್ಲ. ಅದನ್ನು ಸರ್ಕಾರ ಎಚ್ಚೆತ್ಕೊಂಡು ತಕ್ಷಣ ಬಂದೋಬಸ್ತಿಗೆ ತಾಲೂಕಿಗೆ ಸಾರ್ವಜನಿಕರಿಗೆ ಸಹಕಾರ ಮಾಡಿಕೊಡ್ಬೇಕಂತ ಹೇಳ್ತೀರಿ. ಅದಕ್ಕೂ ಹೇಳ್ಬೇಕಂದ್ರೆ ಇಲ್ಲಿ ಈ ಭಾಗದಲ್ಲಿ ಇವತ್ತಿನ ದಿನ ಬರಗಾಲ ನಿಮ್ಗೆ ಗೊತ್ತಿರ್ಬೋದು. ಮಳೆ ಸರುವಾಗಿ 15 ದಿನದಿಂದ ಯಾರೇ ಜನಜೀವನ ಕಷ್ಟ ಆಗಿದೆ. ಯಾರೂ ಮನೆಯಿಂದ ಹೊರಗೆ ಹೊರಡುವಂಥ ಸ್ಥಿತಿ ಇಲ್ಲ. ಅವರು ಊಟ ಉಪಚಾರಕ್ಕೂ ಭಾಳ ಕಷ್ಟ ಇದೆ. ಅಂಥ ಬರಗಾಲದಿಂದ ನಮ್ಮ ತಾಲೂಕಿಗೆ ಏನೂ ಸೌಲಭ್ಯ ಬರ್ತಿಲ್ಲ. ಯಾರನ್ನೂ ಕೇಳೋರು ಕೇಳೋರು ಯಾರೂ ಇಲ್ಲ ಆಗಿದೆ. ಅದನ್ನು ಮುಂದಿನದಲ್ಲಿ ಈ ಭಾಗದ MLA ಆದಂಥ ರಾಜೇಗೌಡರಾಗಿರ್ಬೋದು ಮತ್ತು ಸರ್ಕಾರ ಎಚ್ಚೆತ್ಕೊಂಡು ತಕ್ಷಣ ಇದ್ರ ಮೇಲೆ ಭಾಗವಹಿಸಿ ಸಾರ್ವಜನಿಕ ನ್ಯಾಯ ಕೊಡಿಸ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪಂಚಾಯತಿ ಮೆಂಬರ್ ಆದಂತಹ ಅಜಿತ್ ರವರು, ಅವರ ಒಂದು ಅಭಿಪ್ರಾಯ ಕೇಳೋಣ. ಇದೊಂದು ಕಳ್ತನ ಆಗಿರೋ ಹಿನ್ನೆಲೆಯಲ್ಲಿ ಇಲ್ಲಿ ಕಲ್ಕಟ್ಟೆಯಲ್ಲಿ ಅದೇ ಜಾಗದಲ್ಲಿ ಇವರು ಇದ್ದಾರೆ, ಇವ್ರದ್ದೊಂದು ಅಭಿಪ್ರಾಯ ಕೇಳೋಣ.
ತುಂಬ ನೋವಾಗ್ತದೆ ಈ ವಿಚಾರ ಕೇಳಿದ್ರೆ. ನಮ್ಮ ಕಲ್ಕಟ್ಟೆಯಲ್ಲಿ ಇಂಥ ಒಂದು ಸನ್ನಿವೇಶ ಇಷ್ಟ ತನಕ ನಡೆದಿರಲಿಲ್ಲ. ಆದರೆ ಅವರೊಂದು ಕಾರ್ಯಕ್ರಮಕ್ಕಂತ ಹೋದಾಗ ಇಂಥ ಒಂದು ಒಂದು ಬರೀ ಒಂದು ಅರ್ಧ ಗಂಟೆ ಒಳಗೆ ಈ ಕೆಲಸ ನಡೆದಿದೆ. ಮೂರು ಮನೆಗೆ ಹೋಗಿ ಈ ಥರ ಇದು ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾಗಿ ಅವರಿಗೊಂದು ನ್ಯಾಯ ಕೊಡಬೇಕು. ಅವರಿಗೆ ತುಂಬ ಲಾಸ್ ಆಗಿದೆ, ಒಂದು 4ರಿಂದ 5 ಲಕ್ಷ ತನಕ ಲಾಸ್ ಆಗಿದೆ. ಅವರಿಗೊಂದು ಭದ್ರತೆ ಕೊಟ್ಟು ಅವರಿಗೊಂದು ಸೂಕ್ತ ಒಂದು ನ್ಯಾಯ ಸಿಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.